ಇವತ್ತು ಕರಾವಳಿ ಕಡೆಯಿಂದ ಮೊಹಮ್ಮದ್ ಬಡ್ಡೂರವರು ಬರಬೇಕಿತ್ತು. ಅವರು ನಮ್ಮ ಹಿರಿಯ ಗಜಲ್ಕಾರರು ಹಾಗೂ ನಮ್ಮ ಗುರುಗಳವರು. ಗಜಲ್. ಜೀವನದ ದಾರಿಯಲ್ಲಿ ನೀನೊಮ್ಮೆ ಬಂದು ಬಿಡು, ಜೀವನದ ದಾರಿಯಲ್ಲಿ ನೀನೊಮ್ಮೆ ಬಂದು ಬಿಡು, ಮೌನದ ಹಾದಿಯನು ಮೌನದ ಹಾದಿಯನು ತೊರೆದು ನೀನಿಂದು ಬಿಡು, ತೊರೆದು ನೀನಿಂದು ಬಿಡು, ಜೀವನದ ದಾರಿಯಲ್ಲಿ.
ಹೆಚ್ಚಾಗಿ
ಬದುಕಿರುವ ಅಲೆಯೊಳಗೆ ಉಸಿರಿಲ್ಲ
ಹೆಚ್ಚು ಅಂದ್ರೆ ಹೂವನ್ ಹೆಚ್ಚಿರೋದು.
ಹಚ್ಚ
ಏತಕ್ಕೆ, ಬದುಕಿರುವ ಅಲೆಯೊಳಗೆ
ಹಚ್ಚಿ ಬೇರೆ, ಅಚ್ಚಾಗಿ ಗುರುತು.
ಹೋಗ್ಲಾರ್ದಂತ
ಉಸಿರಿಲ್ಲ ಏತಕ್ಕೆ, ಉರಿಯುತ್ತಿಹ ಜ್ವಾಲೆಯಲ್ಲಿ ನೀ ಹಾಗೆ ಬೆಂದು ಬಿಡು, ನೀ ಹಾಗೆ ಬೆಂದು
ಮನಸಾರೆ ಹಾಡಿ.
ಮನಸ್ಸು
ಬಿಡು,
ಮನಸ್ಸು
ಮನಸ್ಸಾರೆ
ಜೀವನದ ದಾರಿಯಲ್ಲಿ.
ಮನಸಾರೆ ಇದು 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 ತಿದ್ದುಪಡಿ ಆಗ್ತದೆ.
ಕರ್ಪೂರ ಉರಿದುರಿದು ಹಣತೆಯೂ
ಧನ್ಯವಾದಗಳು.
ಇದು ಇನ್ನೊಂಚೂರು ಗಜಲ್
ತಮ್ಮ
ಸವೆಯುತ್ತಿದೆ, ಕರ್ಪೂರ ಉರಿದುರಿದು ಹಣತೆಯೂ ಸವೆಯುತ್ತಿದೆ, ಲವಲೇಶ
ಆಗ್ಬೇಕಿದು. ಗಾಯನ ಪ್ರೇಮದು ಓದಿದ್ರ ಬ್ಯಾಸರ ಆಗಂಗಿಲ್ಲ ಯಾರಿಗೂ. ಏನೋ
ನಂದೇನಂದ್ರೆ ನಾನು ಗಜಲ್ ಓದುವ ಬಹಳ ಆಸಕ್ತಿ ಇದೆ, ಓದ್ತಾ ಇರ್ತೀವಿ ಎಲ್ಲರೂ, ಆದರೂ ಬರೆಯೋದು ಇತ್ತೀಚೆಗೆ ಬರೀತಾ ಇದ್ದೀನಿ.
ಉಳಿಸದೆ ವಾಂಛೆಯನು ತಿಂದು ಬಿಡು, ವಾಂಛೆಯನು ತಿಂದು ಬಿಡು, ಜೀವನದ ದಾರಿಯಲ್ಲಿ.
ಅನ್ವಯ ದೋಷ ಇದ್ವು ಬರೀ.
ತಮ್ಮ ಹೆಸರು
ಅನಸೂಯ ಜಾಗ
ನಗುವ
ಧನಸೂಯ.
ಅನಸೂಯ
ಅಲೆಯಲಿ ನೋವ,
ಭಾಳ ದಿನದಿಂದ ಮೇಡಮ್ ಅದು ಅದು ಸಂಪರ್ಕ.
ಮುಂಜಾನೆ ಹಾಡಿದ್ನಲ್ಲ.
ನಗುವ ಅಲೆಯಲಿ ನೋವ ಮರೆಯುತ್ತ
ಹ್ಞೂ, ನೀವೇ ಹಾಡಿದ್ರಿ. ನಿಮ್ಮ ಫೋಟೋ ಇದೆ ನಂಬಲ್ಲಿ, ಮುಂಜಾನೆ ನಿಮ್ಮ ಫೋಟೋ ಇದೆ.
ನನ್ನ ನಂಬರ್ ತೆಗ್ದ್ರೆ ನನ್ನ ನಂಬರ್
ಹಾಂ, ನಾ ತೆಗ್ದೀನಿ, ಯಾಕಂದರೆ ಭಾಳ ಭಾಳ ಸುಂದರ ಇದು ಬಂತು.
ಹೋದಂತೆ, ಮರೆಯುತ್ತ ಹೋದಂತೆ, ಮಾತಿನೊಳು
ನನಗೆ
ನಾ ನಂಗೆ ಯಾವ ಸರಿ ಅನ್ನಿಸ್ತಲ್ಲ ಪಟ್ಟಂತ ತೆಗಿತೀನಿ ಮೇಡಮ್.
ತೋರಣವನ್ನು ಕಟ್ಟಿನಿ ಗೆಂದು ಬಿಡು,
ಆಯಿತು,
ಚಂದ ಬಂದದಲ್ರಿ.
ಮಾತಿನೊಳು ತೋರಣವನ್ನು
ಹಾಂ, ಚೆನ್ನಾಗಿ ನೀವು ನಂಬರ್
ನನ್ನ ನಂಬರ್ ಸೇವ್ ಮಾಡ್ಕೊ.
ನಾನು ಯಾವಾಗಲೂ ನಾನಾಗಿ ಹೆಚ್ಚು ಹುಡುಕ್ತೇನೆ.
ಕಟ್ಟಿನಿ ಗೆಂದು ಬಿಡು, ಜೀವನದ ದಾರಿಯಲ್ಲಿ.
ಅದು ಇನ್ನೊಂದು ಇದು ನನಗೆ ಹಾಕ್ರಿ.
ಆಯಿತು.
ಮೋಹಮದ ಸವಿಯೂಟ, ಮೋಹಮದ ಸವಿಯೂಟ ಬೇಡನಗೆ ಈಶ, ಬೇಡನಗೆ ಈಶ, ಚೇತನವು ಕರಗುತ್ತಿದೆ, ಚೇತನವು ಕರಗುತ್ತಿದೆ.
Double five nine four double five state ಸಿಕ್ಕಿಲ್ಲ ಇದ್ರೊಳಗೆ ಗೂಗಲ್.
ಹೀಗೆನ್ನ ಹೀಗೆನ್ನ ಕೊಂದು ಬಿಡು, ಕೊಂದು ಬಿಡು, ಕೊಂದು ಬಿಡು.
ಅಲ್ಲ, ನಿಮ್ದೆಲ್ಲ ಸ್ಟೇಟಸ್ ಸಿಕ್ಕಿಲ್ಲ ಒಂದು ಹಳಬರು ಅಂದ್ರೆ.
ಧನ್ಯವಾದಗಳು.
ಬರೋದು.